ನಮಸ್ಕಾರ ಉಡುಪಿ, ನಾನು ನಿಮ್ಮ ರಾಧಿಕಾ. ನಾವು ಇವತ್ತು ಸ್ಫೂರ್ತಿ ಭಿನ್ನ ಸಾಮರ್ಥ್ಯದ ಮಕ್ಕಳ ಶಾಲೆ ಮತ್ತು ತರಬೇತಿ ಕೇಂದ್ರ ಬೆಳುವಾಯಿ ಮೂಡುಬಿದ್ರೆ ಇಲ್ಲಿದ್ದೇವೆ. ಇವತ್ತು ನಾವು ಇಲ್ಲಿನ ಸಂಸ್ಥಾಪಕರಾದ ಪ್ರಕಾಶ್ ಜೆ ಶೆಟ್ಟಿಗಾರ್ ಇವರೊಂದಿಗೆ ಮಾತನಾಡುವ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ.
ಈ ಶಾಲೆ ಪ್ರಾರಂಭ ಮಾಡಲು ಮುಖ್ಯವಾದ ಕಾರಣ ಏನಿತ್ತು ಸರ್ ನಿಮ್ಗೆ?
ಏನಂತ ಹೇಳಿದ್ರೆ, ಈ ವಿಶೇಷ ಮಕ್ಕಳು ನಾವು ಏನು ಹೇಳ್ತೇವೆ, ಎಲ್ಲರ ಮನಸ್ಸಲ್ಲಿ ಏನು ಉಂಟಂದ್ರೆ ಈ ಮಕ್ಕಳಿಂದ ಏನು ಸಾಧ್ಯ, ಇವರು ಏನು ಮಾಡ್ತಾರೆ, ಇವರಿಂದ ಏನು ಆಗ್ತದೆ, ಅಥವಾ ಎಲ್ಲ ಕಡೆ ಹೋದರೆ ಅವರನ್ನು ಅಪಹಾಸ್ಯ ಮಾಡೋರು, ಅವರಿಗೆ ತಮಾಷೆ ಮಾಡೋರು, ಇದೆಲ್ಲ ಜಾಸ್ತಿ.
ಹಾ, ಕರೆಕ್ಟ್. ಹ್ಮ್, ಖಂಡಿತವಾಗಿ.
ಇದು ಯಾಕೆಂತ ಹೇಳಿದ್ರೆ ಇದನ್ನು ನಾನು ಸ್ವತಃ ಅನುಭವಿಸ್ತೇನೆ.
ಹಾ,
ಯಾಕಂದರೆ ನಾನು ಕೂಡ ಒಂದು ಸಣ್ಣ ಇರುವಾಗ ಶಾಲೆಗೆ ಹೋಗ್ಬೇಕಾದ್ರೆ 7ನೇ ತರಗತಿ ಇರುವಾಗ ಒಂದು ದಿವಸ ರಾತ್ರಿ ಮಲಗಿದ ಏಳಲಿಕ್ಕಿಲ್ಲ, ಬೆಡ್ ಇಲ್ಲ, ನನ್ನನ್ನು ಎತ್ಕೊಂಡು ಸೀದಾ ಹಾಸ್ಪಿಟಲ್ ಹೋಗುವಂಥ ಪರಿಸ್ಥಿತಿ ಬಂತು.
ಹ್ಮ್, ಹಾ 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 ಹಾ
ಹಾಸ್ಪಿಟಲಲ್ಲಿ ಮದ್ದು ಮಾಡ್ತಾ ಮಾಡ್ತಾ 3 ತಿಂಗಳು ಹಾಸ್ಪಿಟಲಲ್ಲಿ ಇದ್ದೆ.
ಹಾ
ನಾನು 3 ತಿಂಗಳ ನಂತರ ವಾಪಸ್ ನಾನು ಶಾಲೆಗೆ ಬಂದಾಗ ನನ್ನೊಂದು ಕಾಲು ಕುಂಟಾಗಿತ್ತು.
ಹಾ ಮಕ್ಕಳು ತಮಾಷೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ನಿಮ್ಮನ್ನು.
ಅಲ್ಲಿ ಕುಂಟ ಬಂದ, ಚೊಟ್ಟೆ ಬತ್ತೆ, ತಮಾಷೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ.
ಕರೆಕ್ಟ್.
ಆಗ ಮಕ್ಕಳ ಮನಸ್ಸಿಗೆ ಆಡಲಿಕ್ಕೆ ಬೇರೆ ಕಡೆ ಹೋಗ್ಬೋದು.
ನಿಮ್ಮನ್ನೊಂದು ಸಪರೇಟ್ ಆಗಿ ನೋಡ್ಲಿಕ್ಕೆ ಸ್ಟಾರ್ಟ್.
ಆಗ ನಮ್ಮನ್ನ ಯಾರು ಸೇರಿಸಿಲ್ಲ, ಏ ಕುಂಟ ನಮ್ಮೊಟ್ಟಿಗೆ ಬೇಡ ನೀನು ಹೋಗು, ನಮಗೆ ಆಡಲಿಕ್ಕೆ ಅವಕಾಶನೇ ಇಲ್ಲ, ಯಾರು ಸೇರಿಸ್ತಿರ್ಲಿಲ್ಲ.
ಕರೆಕ್ಟ್ ಕರೆಕ್ಟ್, ಖಂಡಿತ.
ಆಗ ತುಂಬ ಮನಸ್ಸು ನೋವಾಗ್ತದೆ, ಯಾಕೆ ನಾನು ಇವರೊಟ್ಟಿಗೆ ಆಡಿ ಬೆಳೆದೆ, ಇವತ್ತು ಏನೋ ಒಂದು ಪ್ರಾಬ್ಲಮ್ ಆಯ್ತಾ, ಯಾಕೆ ಹೀಗೆ ಮಾಡ್ತಾರೆ ಅಂತೇಳಿ.
ಹಾ,
ಆಗ ಮನಸ್ಸು ತುಂಬ ನೋವಾಗ್ತದೆ, ಯಾಕೆ ಹೀಗೆ ಇವರು, ನಾನು ಇವರೊಟ್ಟಿಗೆ ಇದ್ದು ಇಷ್ಟು ತಮಾಷೆ ಎಲ್ಲ ಮಾಡ್ತಾರೆ.
ಹ್ಮ್
ಆಗೊಂದು ಚಾಲೆಂಜ್ ಬಿಡುದು, ನಾವು ದೊಡ್ಡದಾಗಬೇಕು, ಹಣ ಮಾಡಬೇಕು, ಈ ಸಮಾಜ ನಮ್ಗೆ ಏನು ಅಪಹಾಸ್ಯ ಮಾಡಿದೆ, ಅವರಿಂದ ನಾವು ದೊಡ್ಡ ಜನ ನಿಲ್ಲಬೇಕು, ಒಂದು ಚಾಲೆಂಜ್ ಹುಟ್ಟಿತ್ತು.
ಹ್ಮ್,
ಹಾಗೆ 10ನೇ ಆದಮೇಲೆ ಶಾಲೆ ಬಿಟ್ಟೆ ನಾನು, ಯಾಕಂದರೆ ಎಲ್ಲರೂ ತಮಾಷೆ ನಾನು ಅದು ಸಹಿಸ್ಕೊಳ್ಳಿ ಆಗ್ತಿರ್ಲಿಲ್ಲ.
ಹಾ
ಅದಕ್ಕೆ ಶಾಲೆ ಬೇಡ, ಏನು ಬೇಡ, ಶಾಲೆ ಬಿಟ್ಟೆ. ನಮ್ದು ಒಂದೇ ಏಮ್, ಹಣ ಮಾಡಬೇಕು, ದೊಡ್ಡ ಜನ ಆಗಬೇಕು, ಇವ್ರಿಗೆ ಉತ್ತರ ಕೊಡಬೇಕು ಅನ್ನೋದು ಮಾತ್ರ ನನ್ನ ತಲೆಯಲ್ಲಿ.
ಹಾ,
ಆಮೇಲೆ ಆಯಿತು, ಬೇರೆ ಕೆಲಸಕ್ಕೆ ಹೋಗ್ಲಿ ಸ್ಟಾರ್ಟ್ ಮಾಡಿದೆ. ಇಲ್ಲಿಂದ ಬೇರೆ ಬೇರೆ ಬಾಂಬೆ ಅಲ್ಲೆಲ್ಲ ಹೋಗಿ ಹಣ ಸಂಪಾದನೆ ಮಾಡಿದ್ದು.
ಹ್ಮ್ ಹ್ಮ್,
ಆಮೇಲೆ ವಯಸ್ಸಾಗಿ ಮದುವೆ ಆಯಿತು. ಮದುವೆ ಆದಮೇಲೆ ಇಬ್ಬರು ಮಕ್ಕಳು, ಒಬ್ಬಳು ಹುಡುಗಿ, ಒಬ್ಬ ಹುಡುಗ.
ಹಾ
ನನ್ನ ಹುಡುಗ ಮಗ ವಿಶೇಷ ಚೇತನಾಗಿ ಹುಟ್ಟಿದ.
ಹಾ,
ನಮ್ಮನ್ನು ಈ ಸಮಾಜ ಎಷ್ಟು ಅವಹೇಳನ ಮಾಡಿದೆ, ಎಷ್ಟು ಅಪಹಾಸ್ಯ ಮಾಡಿದ್ರೆ, ಈಗ ನನ್ನ ಮಗ ವಿಶೇಷ ಮಾನಸಿಕ ಭಿನ್ನ ಸಾಮರ್ಥ್ಯ, ಈಗ ನಾಳೆ ಅವನ ಪರಿಸ್ಥಿತಿಯನ್ನು, ಈಗ ನಮಗೆ ತಲೆ ಸರಿಯಿತು, ನಾವೆಲ್ಲ ಗೊತ್ತಾಗ್ದೇನ ಅವರಿಗೆ, ಅಂಥವರನ್ನು ತಂದೆ ತಾಯಿ ಇರುವವರೆಗೆ ನೋಡ್ಬೋದು, ಮತ್ತೆ ನೋಡುವವರು ಯಾರು?
ಕರೆಕ್ಟ್. ಹಾ ಹಾ, ಮಾಡಿ. ಕರೆಕ್ಟ್.
ಹಾಗೆ ಯೋಚನೆ ಮಾಡಬೇಕು. ನನ್ನ ಮಗ ಒಬ್ಬನೇ ಅಲ್ಲ, ಬೇರೆಯವರು ಕೂಡ ಇದ್ದ ಜನ ಇದ್ದಾರೆ.
ಹ್ಮ್,
ನನ್ನೊಂದು ಚಾಲೆಂಜ್ ಕೂಡ ಇತ್ತು, ಏನಾದರೂ ಮಾಡಬೇಕು ಸಮಾಜಕ್ಕೆ, ಇವರು ಉತ್ತರ.
ಹೌದು.
ಅದಕ್ಕೆ ಶಾಲೆ ಮಾಡಿದ್ರೇನು ಹಾಗೆ ಯೋಚನೆ ಮಾಡಿದ್ರೆ ಸರಿ, ಹಾಗೆ ಶಾಲೆ ಪ್ರಾರಂಭ ಮಾಡಿ.
ಹಾ, ಮುಖ್ಯವಾಗಿ ಅಂದ್ರೆ ನೀವು ಅನುಭವಿಸಿದ ನೋವು, ನಿಮ್ಮ ಈ ಸಮಾಜದಲ್ಲಿ ಜನರು ನೋಡುವ ಆ ದೃಷ್ಟಿ, ಇದೆಲ್ಲ ನಿಮ್ಮ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಹೋಗಿ ನೀವು ಈ ಶಾಲೆಯನ್ನು ಹುಟ್ಟು ಹಾಕಿದ್ರಿ ಅಂತ ಹೇಳ್ತಾ ಇದ್ದೀರಿ ನೀವು.
ಹಾಂ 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 ಹೌದು. ಹಾಂ,
ಈ ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಾಲೆಯನ್ನು ಪ್ರಾರಂಭ ಮಾಡಿ ಎಷ್ಟು ವರ್ಷಗಳಾಗ್ಬೋದು ಸರ್?
ಇದು 8 ವರ್ಷ, ಇದು 9ನೇ ವರ್ಷದಲ್ಲಿ ನಾವು ನಡೀತಾ ಇದ್ವಿ. 8 ವರ್ಷ ಪೂರೈಸಿದೆ, 9ನೇ ವರ್ಷ.
ಓಕೆ. ಹಾ, ನಡಿ.
ಈಗ ಸ್ಟಾರ್ಟಿಂಗಲ್ಲಿ ನಾವು ಸ್ಟಾರ್ಟ್ ಮಾಡುವಾಗ 33 ಮಕ್ಕಳಿದ್ರು, ಇವತ್ತು 87 ಮಕ್ಕಳಿದ್ದಾರೆ ಈ ಸಂಸ್ಥೆಯಲ್ಲಿ, 87 ಮಕ್ಕಳಿದ್ದಾರೆ.
ಹಾ, 87 ಮೆಂಬರ್ಸ್ ಇದ್ದಾರೆ. ಖಂಡಿತ.
ಅದೇ ನಾನು ಹಾಗೆ ಹೇಳಿದಾಗೆ ಆ ವಿಶೇಷ ಚೇತನ ಮಕ್ಕಳಿಂದ ಏನು ಸಾಧ್ಯ ಅಂತೇಳಿ.
ಹಾ,
ಇವತ್ತು ನಾವು ಸರ್ಕಾರದ ಯಾವುದೇ ಅನುದಾನ ಇಲ್ಲ, ಕೇವಲ ದಾನಿಗಳಿಂದ ನಮ್ಮ ಸಹಾಯ ಇದು ಮಾಡಿ ಟ್ರಸ್ಟಿಂದ 87 ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ನೀಡ್ತಾ ಇದೆ, ಯಾವುದೇ ಫೀಸ್ ಇಲ್ಲದೆ ಉಚಿತವಾಗಿ ಶಿಕ್ಷಣ ನೀಡ್ತಾ ಇದೆ.
ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. Great sir, great ಓಕೆ.
ಹಾಂ ಹಾಂ ಸ್ಟಾರ್ಟ್ ಮಾಡಿದೆ. ಹಾಗೆ ಹಾಗಂದ್ರೆ ನಮಗೆ ಮಕ್ಕಳು ಯಾರು ನಮ್ಗೆ ಗೊತ್ತಿಲ್ಲ. ಹಾಗೆ ಮಕ್ಕಳನ್ನು ಗೊತ್ತಿಲ್ಲ, ಈಗ ಮಕ್ಕಳು ಇದ್ದಾರೆ ಅಂದರೆ. ಹಾಗೆ ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಅಥವಾ ನಮ್ಮ ಅಂಗನವಾಡಿ ಎಲ್ಲ ಕಡೆ ಹೋಗಿ, ಎಲ್ಲ ಕಡೆ ಹೋಗಿ ನಾವು ಸರ್ವೆ ಮಾಡಿದ್ವು.
ವಿಚಾರಿಸುವಾಗ
ಈಗ ದಕ್ಷಿಣ ಕನ್ನಡ ನಮ್ಮದು ಸಾಧಾರಣ ಮೂಡುಬಿದಿರೆ ತಾಲೂಕಿರ್ಬೋದು ಅಥವಾ ಆ ಕಡೆ ಎಡಪದವು, ಕುಪ್ಪೆಪದವು ಎಲ್ಲ ಸರೌಂಡಿಂಗ್ ಎಲ್ಲ ಒಂದು 25 ಕಿಲೋಮೀಟರ್ ಎಲ್ಲ ನಾವು ಸರ್ವೆ ಮಾಡಿದ್ವು. ಒಂದು ಒಂದು ತಿಂಗಳು ಸರ್ವೆ ಮಾಡಿದ್ವಿ, ಎಷ್ಟು ಮಕ್ಕಳು ಅವರಿಗೆಲ್ಲ ನಾವು ಹೇಗೆ ಸ್ಕೂಲ್ ಮಾಡಿದ್ರೆ ನಮ್ಮ ಮಕ್ಕಳನ್ನು ನಿಮ್ಗೆ ಕಳಿಸಿ ನಾವು ಅದಕ್ಕೆ ಎಜುಕೇಷನ್ ಕೊಟ್ಟರು. ಹಾಗೆ ಮಾಡಿ ಕೊನೆಗೆ ಇಲ್ಲಿ ನಾವು ಸ್ಟಾರ್ಟ್ ಮಾಡುವಾಗ 33 ಮಕ್ಕಳು ನಮಗೆ ಜಾಯಿನ್ ಆದರು.
ಸರ್ಕಾರದ ನೆರವು ಏನಾದ್ರು ಸಿಗ್ತಾ ಉಂಟಾ?
ಏನಿಲ್ಲ, ಸರ್ಕಾರದಿಂದ ಏನು ಸಿಗ್ತಿಲ್ಲ.
ನೀವು ಬರೀ ದಾನಿಗಳಿಂದ ಪಡೆದುಕೊಂಡು ಈ ಶಾಲೆಯನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ.
ದಾನಿಗಳ ತಿಂಗಳಿಗೆ 4.5 ಲಕ್ಷ ರೂಪಾಯಿ ಬೇಕು. 17 ಜನ ಸ್ಟಾಫ್ ಇದ್ದಾರೆ. 17 ಜನ ಸ್ಟಾಫಿಗೆ ಸ್ಯಾಲ್ರಿ ಆಗಬೇಕು. ಮಕ್ಕಳಿಗೆ ಮಧ್ಯಾಹ್ನ ಊಟ, ಬೆಳಿಗ್ಗೆ ಹಾಲು, ಬಿಸ್ಕಿಟ್, ಅದ ಯಾಕಂದ್ರೆ ನನ್ನ ಮಗ ಬೇರೆಯವರು ಸ್ಕೂಲಲ್ಲಿ ಟೀಚರ್ ಆಗಿದ್ದರು. ಆಗ ಇವರ ಶಾಲೆಗೆ ಹೋಗ್ತಾ ಇದ್ದ. ಆಗ ನಾನು ಇವರಲ್ಲಿ ಈಗ ನಮ್ಮ ಸಂಸ್ಥೆ ಮಾಡಿದೆ ಬನ್ನಿ ಅಂತ ನಮ್ಮ ಸಂಸ್ಥೆ ಬಂದು ಈಗ ನಮ್ಮ ಸಂಸ್ಥೆ ಪ್ರಾರಂಭದಿಂದ ಇಷ್ಟು ಇದ್ದಾರೆ.
ಸರ್, ಇವರ ಹೆಸರು?
ಅನಿತಾ ರಾಡ್ರಿಗಸ್. ಸೊ 18 ವರ್ಷ ಎಕ್ಸ್ಪೀರಿಯನ್ಸ್ ಈ ವಿಶೇಷ ವಿಶೇಷ ಶಾಲೆ ಸೇವೆ ಮಾಡಿ.
ಶಾಲೆಯಲ್ಲಿ 18 ವರ್ಷ
ನಮ್ಮ ಶಾಲೆಗೆ 8-9ನೇ ವರ್ಷ, ಅದೇ ಅವರು ಅದಕ್ಕಿಂತ ಮೊದಲೇ 10 ವರ್ಷ ಸೇವೆ ಮಾಡಿ.
ಸರ್ ಹೇಳಿದಾಗೆ ಈ ಶಾಲೆ ಪ್ರಾರಂಭ ಮಾಡಿ ಪ್ರಾರಂಭ ಆದ ದಿವಸದಿಂದ ನೀವು ಇಲ್ಲಿದ್ದೀರಂತೆ. ಈ ಶಾಲೆಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ನಿಮ್ಮ ಅಭಿಪ್ರಾಯ ಹೇಳ್ಬೋದಾ, ಈ ಮಕ್ಕಳ ಬಗ್ಗೆ ವಿಶೇಷವಾಗಿ?
ನಾನಂದ್ರೆ ಈ ಫೀಲ್ಡ್ ಅಲ್ಲಿ 18 ವರ್ಷ ಆಯ್ತು. ನನ್ಗೆ ಅಂದ್ರೆ ಈ ಫೀಲ್ಡಿಗೆ ಫಸ್ಟ್ ಬರ್ಲಿಕ್ಕೆ ನಾನು ಆಕ್ಚುಲಿ ಮಾಂಟೆಸರಿ ತರಬೇತಿ ಮಾಡಿದವಳು, ನಾರ್ಮಲ್ ಸ್ಕೂಲ್ ಟೀಚಿಂಗ್ ಅಂದ. ನಾನು ಒಂದು ಆಕಸ್ಮಿಕವಾಗಿ ಒಂದು ಸಂಸ್ಥೆಗೆ ಭೇಟಿ ನೀಡಿದ್ದು, ನಾನೊಂದು ಸ್ಪೆಷಲ್ ಸ್ಕೂಲ್ಗೆ ಭೇಟಿ ನೀಡಿದ್ದು. ಅಲ್ಲಿ ಮಕ್ಕಳನ್ನು ಕೊಂಡಾಗ ನಿಜವಾಗ್ಲೂ ನನ್ಗೂ ಒಂದು ಫೀಲ್ ಆಯ್ತು, ನಾನೊಂದು ಇಂಥ ಮಕ್ಕಳ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಹಾಗೆ ನಾನು ಅದು ಫೀಲ್ಡ್ ಬಿಟ್ಟೆ. ಇಲ್ಲಿ ಒಂದು ನಾನು ಫಸ್ಟ್ ಆಗಿ ಆಳ್ವಾಸಲ್ಲಿ ಸ್ಪೆಷಲ್ ಸ್ಕೂಲಲ್ಲಿ ಅಸಿಸ್ಟೆಂಟ್ ಟೀಚರ್ ಆಗಿ ಜಾಯಿನ್ ಆದೆ. ಹಾಗೆ ಅಲ್ಲಿ ನಾನೊಂದು 25 ಮಕ್ಕಳಿಗೆ ಒಬ್ಬಳೇ ಟೀಚರ್ ಆಗಿ ಮಕ್ಕಳನ್ನು ಕಂಟ್ರೋಲ್ ಮಾಡಿಕೊಂಡು.
25 ಸ್ಟೂಡೆಂಟ್ಸ್ಗೆ ಒಬ್ಬರೇ ಟೀಚರ್?
ಒಬ್ಬರು ಟೀಚರ್. ಅಲ್ಲಿ ಆಯ ಕೂಡ ಇರ್ಲಿಲ್ಲ. ಆ ಮಕ್ಕಳ ಎಲ್ಲ ಕೆಲಸವನ್ನು ನಾನು ಒಬ್ಳೇ ಮಾಡ್ಬೇಕಾಗಿತ್ತು. ಅಂದ್ರೆ ಕೆಲವು ಮಕ್ಕಳಿಗೆ ಫಿಟ್ಸ್ ಇರ್ತದೆ, ಕೆಲವೊಮ್ಮೆ ಟಾಯ್ಲೆಟ್ ಅದೆಲ್ಲ ಯಾವುದು ಗೊತ್ತಿರುದಿಲ್ಲ. ಅದೆಲ್ಲವನ್ನು ನಾನು ಒಬ್ಳೇ ನಿಭಾಯಿಸ್ಕೊಂಡು ಹೋಗ್ತಿದ್ದೆ. ಹಾಗಾಗಿ ನನ್ಗೆ ಈ ಮಕ್ಕಳನ್ನು ನೋಡ್ಕೊಳ್ಳಿ
ಹೇಗೆ ನೋಡ್ಕೊಳ್ಬಹುದು ಅಂತ ನೀವು ಒಂದು ಅನುಭವ ಸಿಕ್ಕಿತ್ತು.
ಸಿಕ್ಕಿತ್ತು ನನಗೆ ಖಂಡಿತವಾಗ್ಲು. ಹಾಗೆ ನನ್ಗೆ
ಆ ಅನುಭವ ನಿಮ್ಗೆ ಈ ಶಾಲೆಯಲ್ಲಿ ಉಪಯೋಗ ಆಯ್ತು.
ಉಪಯೋಗ ಆಯ್ತು, ಹೌದು.
ಬಹಳ ಖುಷಿ ಆಯ್ತು, ತುಂಬಾ ಧನ್ಯವಾದ.
ಫಿಸಿಯೋಥೆರಪಿ ರೂಮ್, ಯಾಕಂದರೆ ಮಕ್ಕಳಿಗೆ ಫಿಟ್ನೆಸ್, ಯಾಕಂದರೆ ಯಾವುದೇ ಸ್ಪೋರ್ಟ್ಸ್ ಹೋಗಿದ್ರೆ ಮೊದಲು ಅವರು ಕೈ ಕಾಲು ಇದೆಲ್ಲ ಫುಲ್ ಫಿಟ್ನೆಸ್ ಆಗಿರಬೇಕು.
ಓಕೆ.
ಇಲ್ಲಿ ವಾರಕ್ಕೆ 2 ದಿವಸ ನಮ್ಮ ಆಳ್ವಾಸ್ ಹಾಸ್ಪಿಟಲ್ ಡಾಕ್ಟ್ರು ಬರ್ತಾರೆ, ಮಂಗಳವಾರ ಮತ್ತು ಶುಕ್ರವಾರ ಮಕ್ಕಳಿಗೆ ಫಿಸಿಯೋಥೆರಪಿ ಮಾಡಲಿಕ್ಕೆ. ಇಲ್ಲೆಲ್ಲ ಕಾಣುದು ನೋಡಿ, ಈಗ ಥ್ರೆಡ್ಮಿಲ್ ಇದೆ, ಪವರ್ ಲಿಫ್ಟಿಂಗ್. ಈ ಪವರ್ ಲಿಫ್ಟಿಂಗಲ್ಲಿ ನಮ್ಮ ಹೋದ ವರ್ಷ ಒಬ್ಬಳು ಹುಡುಗಿ ಇಲ್ಲಿಂದ ನ್ಯಾಷನಲ್ ಚಾಂಪಿಯನ್ ಆಗಿದ್ಲು.
ನ್ಯಾಷನಲ್ ಚಾಂಪಿಯನ್ ಆಗಿ.
2 ಗೋಲ್ಡ್ 1 ಸಿಲ್ವರ್ ಮೆಡಲ್ ಚಂಡೀಗಢ ಹೋಗಿ.
ವೆರಿ ಓಕೆ.
ಹಾಗೆ ಇಲ್ಲಿ ಸೈಕ್ಲಿಂಗ್ ಹೋದ ವರ್ಷ ಒಬ್ಬ ಹುಡುಗ ಹರಿಯಾಣದಲ್ಲಿ ಸೈಕಲ್ ನ್ಯಾಷನಲ್ ಥರ್ಡ್ ಪ್ಲೇಸ್ ಬಂದಿದ್ದಾನೆ. ಹಾಗೆ ಎಲ್ಲ ನೋಡಿ ಬೇರೆ ಬೇರೆ ಐಟಮ್ಸ್ ಎಲ್ಲ ಇದೆ ಫಿಟ್ನೆಸ್ಗೋಸ್ಕರ. ಹಾಗೆ ಒಬ್ಬ ಹುಡುಗ ಇಲ್ಲಿಂದ ವಾಲಿಬಾಲಲ್ಲಿ ನ್ಯಾಷನಲ್ ಟೀಮ್ಗೆ ಸೆಲೆಕ್ಷನ್ ಆಗಿದ್ದಾನೆ. ಅದಕ್ಕಿಂತ ಮೊದಲು ಮುಂಚಿನ ವರ್ಷ ಒಬ್ಬ ಹುಡುಗಿ ಇಲ್ಲಿಂದ ಫುಟ್ಬಾಲಿಗೆ ಇಂಡಿಯನ್ ಟೀಮಿಗೆ ಸೆಲೆಕ್ಷನ್, ಜರ್ಮನಿಗೆ ಸೆಲೆಕ್ಷನ್ ಆಗಿದ್ದು ಇಂಡಿಯನ್ ಟೀಮಿಗೆ.
ಓಕೆ.
ಹಾಗೆ ಮೊನ್ನೆ ಕೂಡ ಒಂದು ರೀಸೆಂಟಾಗಿ ಯೂನಿಫೀಲ್ಡ್ ಹ್ಯಾಂಡ್ಬಾಲ್ ನ್ಯಾಷನಲ್ ಚಾಂಪಿಯನ್ಶಿಪ್ ಇತ್ತು. ಅದರಲ್ಲಿ ನಮ್ಮ ಇಲ್ಲಿಂದ ಇಬ್ಬರು ಕರ್ನಾಟಕ ಟೀಮಿಗೆ ಸೆಲೆಕ್ಷನ್ ಆಗಿದ್ದರು. ಅದೇ ಕರ್ನಾಟಕ ಸೆಕೆಂಡ್ ಪ್ಲೇಸ್ ಬಂದಿದೆ.
ಈ ಮಕ್ಕಳನ್ನು ಸಮಾಜಕ್ಕೆ ನೀವು ಏನು ತಯಾರು ಮಾಡ್ತಾ ಇದ್ದೀರಿ, ಇದಕ್ಕೆ ನಿಮ್ಮ ಒಬ್ಬರ ಪ್ರಯತ್ನ ಸಾಕಾಗುದಿಲ್ಲ, ದಾನಿಗಳದ್ದು ಕೂಡ ಸಾಕಾಗ್ಲಿಕ್ಕಿಲ್ಲ.
ಅಲ್ಲಿ.
ನಮ್ಮ ಸರ್ಕಾರ ಏನಿದೆ ಇಂತಹ ಮಕ್ಕಳ ಇಂತಹ ಶಾಲೆಗೆ ಒಂದು ವಿಶೇಷವಾದ ಏನಾದರೂ ಸೌಲಭ್ಯ ಕೊಡಬೇಕು. ಈ ಮಕ್ಕಳನ್ನು ಉದ್ಯೋಗ ಸೃಷ್ಟಿಸುವುದಾಗ್ಲಿ, ಇನ್ನು ಸಮಾಜಕ್ಕೆ ಮುಖ್ಯವಾಹಿನಿಗೆ ತರಬೇಕಾದ್ರೆ ಸಮಾಜದ ನೆರವು ಕೂಡ ನಿಮಗೆ ಅಗತ್ಯವಾಗಿದೆ.
ಖಂಡಿತ ತರಲಿಕ್ಕೆ ಖಂಡಿತ ಆಗತ್ತೆ. ಹೌದು,
ಹಾಗಾಗಿ ಸರ್, ಈ ಪರಿಸರ, ಈ ಮಕ್ಕಳು ಮತ್ತೆ ನೀವು ಆಡಿದ ಮಾತುಗಳು, ಸೊ ಹಾಗಾಗಿ ನಮಗೆ ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯಿತು ಸರ್. ನಾವು ನಿಮಗೆ ಒಳ್ಳೇದು ಬಯಸ್ತೇವೆ. ನಿಮಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ನಿಮಗೆ ದೇವರು ಶಕ್ತಿ ಕೊಡಲಿ, ಇದನ್ನು ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ.
Okay, thank you.